Vijay Karnataka International ವೀಕ್ಷಕರಿಗೆ ಸ್ವಾಗತ. ನಾನು ಶಿವಮೂರ್ತಿ ಸೊರಬ. ದೇಶ ದೇಶಗಳನ್ನ ಸುತ್ತಾಡಬೇಕು, ಒಂದಾದರ ಮೇಲೊಂದು ಪುಸ್ತಕಗಳನ್ನ ಓದ್ತಾ ಇರಬೇಕು. ಆಗಲೇ ಮನಸ್ಸು ಮತ್ತು ಬುದ್ಧಿಗೆ ಹೊಸ ಜಗತ್ತಿನ ಪರಿಚಯ ಆಗೋದು, ಆಲೋಚನೆಗಳು ಬದಲಾಗೋದು, ಬದುಕಿಗೆ ಸ್ಫೂರ್ತಿ ಸಿಗೋದು. ಆದ್ರೆ ಬಿಡುವಿಲ್ಲದ ಕೆಲಸದ ನಡುವೆ ಬುಕ್ಸ್ ಓದೋಕೆ ಎಲ್ಲಿ ಟೈಮ್ ಇದೆ? ಇನ್ನು ದೇಶ ಸುತ್ತೋಕೆ ಎಲ್ಲಿ ರಜೆ ಸಿಗುತ್ತೆ? ಎರಡು ಮೂರು ದಿನಕ್ಕೆ ಯಾವ ದೇಶ ತಾನೇ ನೋಡೋಕೆ ಆಗುತ್ತೆ ಅಂತ ಗೊಣಗಿಕೊಳ್ತಿರೋರು ಈ ವೀಸಾ ಬಗ್ಗೆ ತಿಳಿದುಕೊಳ್ಳಲೇಬೇಕು. ನಿಮಗೆ ಮನೆಯಿಂದಲೇ ಕೆಲಸ ಮಾಡೋ ಆಪ್ಷನ್ ಇದೆಯಾ? ತಿಂಗಳು ತಿಂಗಳು ಸರಿಯಾಗಿ ಸಂಬಳ ಬರ್ತಿದ್ಯಾ? ಅಷ್ಟು ಇದ್ರೆ ಆಯ್ತು ಬಿಡಿ. ಡಿಜಿಟಲ್ ನೋಮ್ಯಾಡ್ ವೀಸಾಗೆ ಅಪ್ಲೈ ಮಾಡಿ, ನಿಮಗೆ ಇಷ್ಟವಾದ ದೇಶಕ್ಕೆ ಹೊರಟು ಬಿಡಿ. ಅಲ್ಲಿಂದಲೇ ಕಂಪನಿಯ ಕೆಲಸ ಮಾಡಿಕೊಂಡು ಆ ದೇಶವನ್ನ ಸುತ್ತಾಡಿಕೊಂಡು ಅಲ್ಲಿನ ಸಂಸ್ಕೃತಿ, ಜನರು, ಆಚಾರ ವಿಚಾರಗಳ ಬಗ್ಗೆಯೂ ತಿಳಿದುಕೊಳ್ತಾ ಹೋಗ್ಬೋದು. ಒಂದು ವಾರ, ಒಂದು ತಿಂಗಳು ಅಥವಾ ಒಂದು ವರ್ಷ ಬೇಕಾದರೂ ಅದೇ ದೇಶದಲ್ಲಿ ಇರೋಕೆ ಅವಕಾಶ ಸಿಗುತ್ತೆ.
ನೋಮ್ಯಾಡ್ ವೀಸಾಗೆ ಯಾರೆಲ್ಲ ಅರ್ಹರು? ಭಾರತೀಯರು ಎಲ್ಲೆಲ್ಲಿಗೆ ಹೋಗಬಹುದು?
ಡಿಜಿಟಲ್ ನೋಮ್ಯಾಡ್ ವೀಸಾ ಅನ್ನುವುದು ಒಂದು ವಿಶೇಷ ತಾತ್ಕಾಲಿಕ ವೀಸಾ. ವಿದೇಶಿ ವ್ಯಕ್ತಿಗೆ ಮತ್ತೊಂದು ದೇಶದಲ್ಲಿ ಹೆಚ್ಚು ಸಮಯದವರೆಗೂ ಉಳಿಯೋಕೆ ಹಾಗೂ ಅಲ್ಲಿಂದಲೇ ಬೇರೆ ದೇಶದಲ್ಲಿರುವ ಕಂಪನಿಗೆ ಕೆಲಸ ಮಾಡೋಕೆ ಅವಕಾಶ ಇರುತ್ತೆ. ಪ್ರವಾಸಿ ವೀಸಾ ಆದ್ರೆ ಗರಿಷ್ಠ ಅಂದ್ರೂ ಮೂರು ತಿಂಗಳವರೆಗೂ ಇರುತ್ತೆ. ತೊಂಬತ್ತು ದಿನಗಳ ಒಳಗೆ ಆ ದೇಶದಲ್ಲಿ ಸುತ್ತಾಡಿ ಮತ್ತೆ ವಾಪಸ್ ಹೋಗಬೇಕಾಗುತ್ತೆ. ಅಷ್ಟೇ ಅಲ್ಲ, ಪ್ರವಾಸಿ ವೀಸಾದಲ್ಲಿ ಇದ್ದವರು ಕೆಲಸ ಮಾಡೋಕೆ ಅನುಮತಿ ಇರೋದಿಲ್ಲ. ಬೇರೆ ದೇಶಗಳಲ್ಲಿರುವ ಕಂಪನಿಗಳಿಗೆ ರಿಮೋಟ್ ಆಗಿ ಕೆಲಸ ಮಾಡುವವರು ಅಥವಾ ತಮ್ಮದೇ ಆದ ಆನ್ಲೈನ್ ವ್ಯವಹಾರವನ್ನ ನಡೆಸುವವರಿಗೆ ಡಿಜಿಟಲ್ ನೋಮ್ಯಾಡ್ ವೀಸಾ ಬಹಳ ಅನುಕೂಲ ಆಗುತ್ತೆ. ಈ ವೀಸಾ ಹೊಂದಿರುವವರು ಅತಿಥಿಯ ದೇಶದಲ್ಲಿ ಸ್ಥಳೀಯ ವರ್ಕ್ ಪರ್ಮಿಟ್ ಇಲ್ಲದೆಯೇ ಕಾನೂನುಬದ್ಧವಾಗಿ ಕೆಲಸ ಮಾಡಬಹುದು. ಆದ್ರೆ ಆ ಕೆಲಸ ಏನಿದ್ರೂ ಪರದೇಶದ ಕಂಪನಿಗೆ ಆಗಿರಬೇಕು. ವೀಸಾ ಕೊಟ್ಟಿರುವ ದೇಶಕ್ಕೆ ಸಂಬಂಧಿಸಿದ ಸಂಸ್ಥೆಗಳಲ್ಲಿ ಅಥವಾ ಸ್ಥಳೀಯವಾಗಿ ಕೆಲಸ ಮಾಡೋಕೆ ಅನುಮತಿ ಇರೋದಿಲ್ಲ. ಈ ವೀಸಾಗಳನ್ನ ನೀಡುವ ದೇಶಗಳು ಡಿಜಿಟಲ್ ನೋಮ್ಯಾಡ್ಗಳು ಸ್ಥಳೀಯವಾಗಿ ಮಾಡುವ ಖರ್ಚು, ವೀಸಾ ಶುಲ್ಕ ಹಾಗೂ ಪ್ರವಾಸೋದ್ಯಮದಿಂದ ಆರ್ಥಿಕವಾಗಿ ಲಾಭ ಪಡೆಯುತ್ತವೆ. ಪ್ರತಿ ದೇಶಕ್ಕೂ ನಿಯಮಗಳು ಭಿನ್ನವಾಗಿದ್ರು ಒಂದಷ್ಟು ಅರ್ಹತೆಗಳು ಎಲ್ಲಾ ಕಡೆಯೂ ಸಾಮಾನ್ಯವಾಗಿರುತ್ತೆ. ಈ ವೀಸಾಗೆ ಅಪ್ಲೈ ಮಾಡುವವರಿಗೆ ಸಾಮಾನ್ಯವಾಗಿ ತಿಂಗಳಿಗೆ ಎರಡು ಸಾವಿರದಿಂದ ನಾಲ್ಕು ಸಾವಿರ ಡಾಲರ್ನಷ್ಟು ಆದಾಯ ಇರಬೇಕು. ಅಂದ್ರೆ ಕನಿಷ್ಠ ಒಂದೂವರೆ ಒಂದು ಮುಕ್ಕಾಲು ಲಕ್ಷ ರೂಪಾಯಿ ಸಂಬಳ ತೆಗೆದುಕೊಳ್ತಿರ್ಬೇಕು. ಮಾಸಿಕ ಆದಾಯವನ್ನ ಪೇ ಸ್ಲಿಪ್, ಬ್ಯಾಂಕ್ ಸ್ಟೇಟ್ಮೆಂಟ್ ಅಥವಾ ತೆರಿಗೆ ದಾಖಲೆಗಳ ಮೂಲಕ ಸಾಬೀತುಪಡಿಸಬೇಕು. ರಿಮೋಟ್ ಆಗಿ ಮಾಡ್ತಿರೋ ಕೆಲಸದ ಬಗ್ಗೆ ಅಥವಾ ಸ್ವಂತ ಉದ್ಯಮದ ಬಗ್ಗೆ ಉದ್ಯೋಗ ಒಪ್ಪಂದ ಪತ್ರಗಳು, ವ್ಯಾಪಾರ ನೋಂದಣಿ ದಾಖಲೆಗಳನ್ನ ಸಲ್ಲಿಸಬೇಕು. ಇನ್ನು ವೀಸಾ ಅವಧಿ ಮುಗಿದ ನಂತರವೂ ಕೆಲವು ತಿಂಗಳವರೆಗೆ ಮಾನ್ಯತೆಯನ್ನ ಹೊಂದಿರುವ ಪಾಸ್ಪೋರ್ಟ್ ಇರಬೇಕು. ಅಂದ್ರೆ ಪಾಸ್ಪೋರ್ಟ್ ನ ವ್ಯಾಲಿಡಿಟಿ ಮುಕ್ತಾಯವಾಗುವ ಹಂತದಲ್ಲಿ ಇರಬಾರ್ದು. ವೀಸಾ ಅರ್ಜಿ ಸಲ್ಲಿಸುವವರಿಗೆ ಅಪರಾಧದ ಹಿನ್ನೆಲೆ ಇರಬಾರ್ದು. ಹಾಗೆ ಯುರೋಪ್ನಂತಹ ದೇಶದಲ್ಲಿ ವಿದೇಶಿಯರು ಆರೋಗ್ಯ ವಿಮೆಯನ್ನ ಮಾಡಿಸಿಕೊಂಡಿರೋದು ಕಡ್ಡಾಯ. ನೀವು ವೀಸಾ ಪಡೆಯುವ ದೇಶದಲ್ಲಿ ಆ ವಿಮೆಯು ಮಾನ್ಯತೆ ಹೊಂದಿರಬೇಕಾಗುತ್ತೆ. ಕೆಲವು ದೇಶಗಳು ವಸತಿ ವ್ಯವಸ್ಥೆಯ ಪುರಾವೆಯನ್ನ ಕೇಳುತ್ತವೆ.
ಅರ್ಧ ಜಗತ್ತಿನ ಅನುಭವ ಸಿಗುತ್ತೆ.
ಐವತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ನೋಮ್ಯಾಡ್ ವೀಸಾ.
ಭಾರತೀಯ ಪಾಸ್ಪೋರ್ಟ್ ಹೊಂದಿರುವವರಿಗೆ ಜಗತ್ತಿನಾದ್ಯಂತ ಸುಮಾರು ಐವತ್ತಕ್ಕೂ ಹೆಚ್ಚು ದೇಶಗಳು ಡಿಜಿಟಲ್ ನೋಮ್ಯಾಡ್ ವೀಸಾ ಕೊಡುತ್ತವೆ. ಇಲ್ಲಿ ಕೆಲವು ಜನಪ್ರಿಯ ದೇಶಗಳ ಪಟ್ಟಿ ಇದೆ. Spain, Portugal, Estonia, Barbados, Dubai, Costa Rica, Croatia, Slovenia, Thailand, Greece, New Zealand ದೇಶಗಳು ಸುಮಾರು ಒಂದು ವರ್ಷದ ಅವಧಿಯ ನೋಮ್ಯಾಡ್ ವೀಸಾ ಕೊಡುತ್ತವೆ. ಅದರಿಂದಾಗಿ ಪ್ರವಾಸಿ ವೀಸಾಗಿಂತಲೂ ದೀರ್ಘಕಾಲ ಉಳಿಯಬಹುದು. ಹಾಗೆ ಸ್ಥಳೀಯ ಸಂಸ್ಕೃತಿಯಲ್ಲಿ ಬೆರೆಯೋಕೆ ಅವಕಾಶ ಸಿಗುತ್ತೆ. ಡಿಜಿಟಲ್ ನೋಮ್ಯಾಡ್ ವೀಸಾಗೆ ಭರ್ತಿ ಮಾಡಿದ ಅರ್ಜಿಯನ್ನ ಆಯಾ ದೇಶದ ಎಂಬೆಸಿ ಅಥವಾ ಕಾನ್ಸುಲೇಟ್ ಕಚೇರಿಗೆ ಆನ್ಲೈನ್ ಅಲ್ಲಿ ಅಥವಾ ನೇರವಾಗಿ ರಾಯಭಾರ ಕಚೇರಿಯಲ್ಲಿ ಸಲ್ಲಿಸಬಹುದು. ಅಗತ್ಯವಿದ್ರೆ ವೀಸಾ ಸಂದರ್ಶನಕ್ಕೆ ಹಾಜರಾಗಬೇಕು. ಹಾಗೆ ಅರ್ಜಿ ಶುಲ್ಕವನ್ನ ಪಾವತಿಸಬೇಕಾಗುತ್ತೆ. ಅರ್ಜಿ ಶುಲ್ಕವು ಇಪ್ಪತ್ತೊಂದು ಡಾಲರ್ನಿಂದ ಎರಡು ಸಾವಿರ ಡಾಲರ್ ವರೆಗೂ ಇರಬಹುದು. ಒಂದು ತಿಂಗಳಲ್ಲಿ ವೀಸಾ ಅನುಮೋದನೆ ಆಗುವ ಸಾಧ್ಯತೆ ಇರುತ್ತೆ. ಒಟ್ಟಾರೆಯಾಗಿ ಡಿಜಿಟಲ್ ನೋಮ್ಯಾಡ್ ವೀಸಾವು ರಿಮೋಟ್ ಆಗಿ ಕೆಲಸ ಮಾಡ್ತಿರೋ ಭಾರತೀಯರಿಗೆ ವಿದೇಶಗಳಲ್ಲಿ ಬಹಳ ಸಮಯದವರೆಗೂ ಕಾನೂನುಬದ್ಧವಾಗಿ ವಾಸಿಸೋಕೆ, ಕೆಲಸ ಮಾಡೋಕೆ ಉತ್ತಮ ಮಾರ್ಗವಾಗಿದೆ. ಹತ್ತಿರದ ದೇಶಗಳನ್ನ ಗುರುತು ಮಾಡಿಕೊಂಡು ಆ ದೇಶಗಳಿಗೆ ವೀಸಾಗೆ ಅಪ್ಲೈ ಮಾಡಿಕೊಂಡು ಒಂದಾದರ ಮೇಲೆ ಒಂದರಂತೆ ದೇಶಗಳನ್ನ ಸುತ್ತಾಡಿಕೊಂಡು ಕೆಲಸಕ್ಕೂ ಬ್ರೇಕ್ ತಗೊಳ್ಳದೆ ಅರ್ಧ ಜಗತ್ತಿನ ಅನುಭವವನ್ನ ಪಡೆಯಬಹುದು. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ Vijay Karnataka website, Facebook ಹಾಗೂ ಯೂಟ್ಯೂಬ್ ಪೇಜ್ ಅನ್ನು ಫಾಲೋ ಮಾಡಿ. ಧನ್ಯವಾದಗಳು.